ಕೆಲವೊಮ್ಮೆ ನಮ್ಮ ಮನೆಗಳಲ್ಲಿ ನಡೆಯುವಂತಹ ಘಟನೆಗಳಲ್ಲಿ ಕೆಲವೊಂದು ಸೂಚನೆಗಳು ಅಡಗಿರುತ್ತವೆ. ಆ ಸಂಕೇತಗಳು, ಸೂಚನೆಗಳನ್ನ ನಾವು ಅರ್ಥ ಮಾಡಿಕೊಂಡರೆ ಮುಂದೆ ಬರುವಂತ ಕಷ್ಟಗಳು, ದಾರಿದ್ರ್ಯಗಳಿಂದ ದೂರವಾಗಬಹುದು. ಹೌದು, ಈ ವಿಡಿಯೋದಲ್ಲಿ ಬಡತನ ಮತ್ತು ದಾರಿದ್ರ್ಯದ ಸೂಚನೆಗಳು ಯಾವ್ಯಾವು ಅಂತ ನೋಡ್ತಾ ಹೋಗೋಣ. ಮನೆಗೆ ಯಾವುದಾದರೂ ಸಂಕಷ್ಟಗಳು ಬರುವುದಾದರೆ ಅದರ ಪರಿಣಾಮವು ಮೊಟ್ಟಮೊದಲ ಬಾರಿಗೆ ತುಳಸಿ ಗಿಡದ ಮೇಲೆ ಬೀಳುತ್ತದೆ. ತುಳಸಿ ಗಿಡವು ಸಂಪೂರ್ಣವಾಗಿ ಒಣಗಲು ಶುರುವಾಗುತ್ತದೆ. ಇದು ಮನೆಗೆ ಬಡತನ ಬರುವಂತ ಸೂಚನೆಯನ್ನ ಕೊಡುತ್ತದೆ. ಆದ್ದರಿಂದ ತುಳಸಿ ಗಿಡವನ್ನ ತುಂಬಾ ಜೋಪಾನವಾಗಿ ನೋಡಿಕೊಳ್ಳಬೇಕು. ಮತ್ತೆ ನಾವು ತಿನ್ನುವಂತಹ ಪದಾರ್ಥಗಳನ್ನ ಕಪ್ಪು ಇರುವೆಗಳು ತಿಂತಾ ಇದ್ದರೆ ಅದು ನಿಮ್ಮ ಮುಂಬರುವ ಕೆಟ್ಟ ಸಮಯದ ಮುನ್ಸೂಚನೆಯಾಗಿರುತ್ತದೆ. ಅದೇ ರೀತಿ ನಾವೇ ಹೋಗಿ ಕೆಲವೊಂದು ಸಿಹಿ ಪದಾರ್ಥಗಳನ್ನ ಕಪ್ಪು ಇರುವೆಗಳಿಗೆ ಹಾಕಿದರೆ ಅದರಿಂದ ತುಂಬಾ ಒಳ್ಳೆಯದಾಗುತ್ತದೆ. ಹಾಗೆಯೇ ನಿಮ್ಮ ಮನೆಯ ಮುಂದೆ ಇರುವಂತಹ ಗಿಡಗಳು, ಸಸ್ಯಗಳು, ಮರಗಳು ಒಣಗಲು ಶುರುವಾದರೆ ಅವುಗಳನ್ನ ಸಾಧ್ಯವಾದರೆ ಅತಿ ಶೀಘ್ರದಲ್ಲೇ ಕತ್ತರಿಸಿ ತೆಗೆದು ಹಾಕಿಬಿಡಿ. ಏಕೆಂದರೆ ಮನೆಯ ಹತ್ತಿರ ಇರುವಂತ ಗಿಡಮರಗಳು ಇದ್ದಕ್ಕಿದ್ದಂತೆ ಒಣಗಲು ಪ್ರಾರಂಭಿಸಿದರೆ ಅದೊಂದು ಅಶುಭದ ಸಂಕೇತವಾಗಿರುತ್ತದೆ. ನಿಮಗೆ ಯಾವುದಾದರೂ ವ್ಯವಹಾರದಲ್ಲಿ ನಷ್ಟ ಉಂಟಾಗುತ್ತದೆ ಎಂಬ ಸೂಚನೆಯಾಗಿರುತ್ತದೆ. ಆದ್ದರಿಂದ ಗಿಡಮರಗಳು, ಸಸ್ಯಗಳನ್ನು ಒಣಗಲು ಬಿಡಬಾರದು. ಪ್ರತಿನಿತ್ಯ ಅವುಗಳಿಗೆ ನೀರನ್ನ ಹಾಕಬೇಕು. ಹಾಗೆಯೇ ಮನೆಯಲ್ಲಿ ಇರುವಂತ ಪೊರಕೆಯು ಲಕ್ಷ್ಮೀದೇವಿಯ ಪ್ರತಿರೂಪವಾಗಿರುತ್ತದೆ. ಯಾಕೆಂದರೆ ಪೊರಕೆಯು ಮನೆಯಲ್ಲಿರುವ ಕಸ ಎಂಬ ದರಿದ್ರವನ್ನ ಹೊರಹಾಕುತ್ತದೆ. ಇದರಿಂದ ಮನೆಗೆ ಸುಖ ಸಮೃದ್ಧಿ ಬರುವಂತಹ ಸಾಧ್ಯತೆ ಇರುತ್ತದೆ. ಇಂತಹ ಪೊರಕೆಯ ಮೇಲೆ ಯಾವತ್ತೂ ಕೂಡ ಕಾಲನ್ನ ಇಡಬಾರದು, ಅಂದರೆ ಕಾಲಿನಿಂದ ತುಳಿಯಬಾರದು. ಇದರಿಂದ ಲಕ್ಷ್ಮೀದೇವಿಗೆ ಅಪಮಾನ ಮಾಡಿದಂತಾಗುತ್ತದೆ. ಮನೆಯಲ್ಲಿರುವ ಪುಟಾಣಿ ಮಕ್ಕಳು ಪೊರಕೆಯನ್ನ ಹಿಡಿದುಕೊಂಡು ಇದ್ದಕ್ಕಿದ್ದಂತೆ ಮನೆಯನ್ನ ಗುಡಿಸಿದರೆ ಆ ಮನೆಗೆ ಯಾರೋ ಒಳ್ಳೆಯ ಅತಿಥಿಗಳು ಬರುತ್ತಾರೆ ಎಂಬ ಸಂಕೇತವಾಗಿರುತ್ತೆ. ಹಾಗೂ ಸೂರ್ಯಾಸ್ತದ ನಂತರ ಮನೆಯಲ್ಲಿ ಪೊರಕೆಯನ್ನ ಹೆಚ್ಚಾಗಿ ಬಳಸಬಾರದು. ಏಕೆಂದರೆ ಅದು ಮನುಷ್ಯನ ದಾರಿದ್ರ್ಯಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ಹೇಳಲಾಗುತ್ತೆ. ಅದೇ ರೀತಿ ಮನೆಯಿಂದ ಯಾರಾದರೂ ಹೊರಗಡೆ ಹೋಗ್ತಿದ್ದಾರೆ ಅಂದಾಗ ಆ ಸಮಯದಲ್ಲಿ ಮನೆಯ ಕಸವನ್ನ ಗುಡಿಸಲೇಬಾರದು. ಇದರಿಂದ ಏನಾದರೂ ಸಮಸ್ಯೆ ಉಂಟಾಗಬಹುದು. ಆದ್ದರಿಂದ ಸ್ವಲ್ಪ ಸಮಯದ ನಂತರ ದೇವರನ್ನ ಪ್ರಾರ್ಥಿಸಿ ಆ ಕಸವನ್ನ ಗುಡಿಸಬಹುದು. ಅದರಿಂದ ಯಾವುದೇ ಸಮಸ್ಯೆ ಉಂಟಾಗುವುದಿಲ್ಲ. ಮತ್ತು ಪೊರಕೆಯನ್ನ ಹೊರಗಿನವರಿಗೆ ಯಾರಿಗೂ ಕಾಣದಂತೆ ಮರೆಯಾಗಿ ಇಡಬೇಕು. ಯಾರ ದೃಷ್ಟಿಯೂ ಪೊರಕೆಯ ಮೇಲೆ ಬೀಳಬಾರದು. ಅದನ್ನ ಹೇಗೆ ಬೇಕೋ ಹಾಗೆ ಎಲ್ಲೆಂದರೆ ಅಲ್ಲಿ ಬಿಸಾಡುವುದರಿಂದ ಅಂತಹ ಮನೆಗಳಲ್ಲಿ ಆರ್ಥಿಕ ಸಂಕಷ್ಟವನ್ನ ಎದುರಿಸಬೇಕಾಗುತ್ತದೆ. ಹಸುಗಳಿಗೆ ಅಥವಾ ಬೇರೆ ಯಾವುದೇ ಪ್ರಾಣಿಗಳಿಗೆ ಪೊರಕೆಯಿಂದ ಹೊಡೆಯುವುದು ಕೂಡ ತುಂಬಾ ದೊಡ್ಡ ತಪ್ಪು. ಆ ರೀತಿ ಮಾಡಲೇಬಾರದು. ಇದರಿಂದ ಲಕ್ಷ್ಮೀದೇವಿಯು ಕೋಪಗೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ಹಾಗೆಯೇ ಯಾರ ಮನೆಗಳಲ್ಲಿ ಪ್ರತಿದಿನ ಹಾಲನ್ನ ಉಕ್ಕಿಸುತ್ತಾರೋ ಅಂತಹ ಮನೆಗಳಲ್ಲಿ ಯಾವುದೋ ಕಾರಣಕ್ಕೆ ಖರ್ಚುಗಳು ಹೆಚ್ಚಾಗುತ್ತಲೇ ಇರುತ್ತವೆ. ಮನೆಯ ಸದಸ್ಯರಿಗೆ ಆರೋಗ್ಯ ಸಮಸ್ಯೆ ಕೂಡ ಎದುರಾಗಬಹುದು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಗಮನವಿರಲಿ. ಆದರೆ ಕೆಲವರು ಹಾಲು ಉಕ್ಕಿದರೆ ತುಂಬಾ ಒಳ್ಳೆಯದ್ದು ಅಂತ ನಂಬುತ್ತಾರೆ. ಹೌದು, ಆದರೆ ಪ್ರತಿದಿನವೂ ಈ ರೀತಿ ಹಾಲು ಉಕ್ಕುವುದು ಒಳ್ಳೆಯದ್ದಲ್ಲ.
ನಂತರ ನೀವು ಯಾವುದಾದರೂ ಕೆಲಸದ ಮೇಲೆ ಹೊರಗಡೆ ಹೋಗಿ ವಾಪಸ್ಸು ಮನೆಗೆ ಬರುವಾಗ ನಿಮಗೆ ಮೊಟ್ಟಮೊದಲೇ ಬಾಗಿಲ ಮೇಲೆ ಹಲ್ಲಿಯ ದರ್ಶನವಾದರೆ ನಿಮ್ಮ ಕೆಟ್ಟ ಸಮಯವು ಅತಿ ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ ಎಂಬ ಸೂಚನೆಯಾಗಿರುತ್ತದೆ. ಹಾಗಂತ ಹಲ್ಲಿಗಳು ಮನೆಯಲ್ಲಿ ಕಾಣಿಸಿಕೊಳ್ಳುವುದು ದಾರಿದ್ರ್ಯವಲ್ಲ, ಅದು ಒಳ್ಳೆಯದ್ದೇ ಆಗಿರುತ್ತದೆ. ಅವುಗಳು ಕೆಲವೊಂದು ಸೂಚನೆಯನ್ನ ಕೊಡಲು ಮನೆಯಲ್ಲಿ ಇರುತ್ತವೆ. ಒಂದು ವೇಳೆ ಹಲ್ಲಿಯು ನಿಮ್ಮ ಹಣೆಯ ಭಾಗದ ಮೇಲೆ ಬಿದ್ದರೆ ಅದು ನಿಮಗೆ ಶುಭದ ಸಂಕೇತವನ್ನ ಕೊಡುತ್ತದೆ. ಆದಷ್ಟು ಬೇಗ ನಿಮಗೆ ಯಾವುದಾದರೂ ಒಂದು ರೀತಿಯಲ್ಲಿ ಹಣ ಹರಿದು ಬರುತ್ತದೆ ಎಂಬ ಸಂಕೇತವಾಗಿರುತ್ತದೆ. ಹಾಗೆ ಒಂದು ವೇಳೆ ಹಲ್ಲಿಯು ನಿಮ್ಮ ತಲೆಯ ಮೇಲೆ ಅಥವಾ ನಿಮ್ಮ ತಲೆಯ ಕೂದಲಿನ ಮೇಲೆ ಬಿದ್ದರೆ ಅದೊಂದು ಅಶುಭದ ಸಂಕೇತವಾಗಿರುತ್ತದೆ. ಇದರ ಅರ್ಥ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಅನೇಕ ಸಂಕಷ್ಟಗಳು ಬರಲಿವೆ ಎಂಬ ಸಂಕೇತವಾಗಿರುತ್ತದೆ. ಇದರಿಂದ ನಿಮಗೂ ಕೂಡ ಏನಾದರೂ ಅಪಾಯಗಳು ಆಗುವ ಸಾಧ್ಯತೆಗಳಿರುತ್ತೆ. ಇದೇ ರೀತಿ ನಮ್ಮ ಕಣ್ಣುಗಳು ಒಡೆಯುವುದು ಕೂಡ ಕೆಲವೊಂದಷ್ಟು ಸೂಚನೆಯನ್ನ ಕೊಡುತ್ತದೆ. ಮಹಿಳೆಯರಿಗೆ ಬಲಗಣ್ಣು ಒಡೆದುಕೊಂಡರೆ ಅದು ಅಶುಭದ ಸಂಕೇತವಾಗಿರುತ್ತೆ. ಅದೇ ರೀತಿ ಪುರುಷರ ಎಡಗಣ್ಣು ಒಡೆದುಕೊಂಡರೆ ಅವರಿಗೆ ಅದು ಕೆಟ್ಟ ಸೂಚನೆಯಾಗಿರುತ್ತದೆ. ಆದರೆ ಕೆಲವೊಂದಷ್ಟು ಜನರಿಗೆ ಇದು ವಿರುದ್ಧವೂ ಕೂಡ ಆಗಿರುತ್ತದೆ. ಹಾಗೆಯೇ ಆಕಸ್ಮಿಕವಾಗಿ ಕಾಗೆಯು ಯಾರಾದರೂ ಮಹಿಳೆಯ ತಲೆಯನ್ನ ತಾಕಿದರೆ ಆ ಮಹಿಳೆಯ ಗಂಡನಿಗೆ ಯಾವುದೋ ದೊಡ್ಡ ಆಪತ್ತು ಕಾದಿದೆ ಎಂಬ ಸೂಚನೆಯಾಗಿರುತ್ತದೆ. ಹಾಗೆ ಯಾರ ಮನೆಯ ಹತ್ತಿರ ಬಹಳಷ್ಟು ಕಾಗೆಗಳು ಕೂಗಲು ಪ್ರಾರಂಭಿಸಿದರೆ ಅದು ಆ ಮನೆಯ ಯಜಮಾನನಿಗೆ ಬರಲಿರುವ ಯಾವುದೋ ಸಂಕಷ್ಟದ ಸುಳಿವನ್ನ ಕೊಡುತ್ತದೆ. ಮತ್ತೆ ಮನೆಯಲ್ಲಿರುವಂಥ ಗಾಜಿನ ವಸ್ತುಗಳು, ಪಿಂಗಾಣಿ ಅಥವಾ ಮಣ್ಣಿನಿಂದ ಮಾಡಿರುವಂಥ ವಸ್ತುಗಳು ಪದೇ ಪದೇ ಮನೆಯಲ್ಲಿ ಒಡೆದು ಹೋಗುತ್ತಿದ್ದರೆ ಅದು ಮುಂಬರುವ ದಾರಿದ್ರ್ಯದ ಸೂಚನೆಯಾಗಿರುತ್ತದೆ. ಮತ್ತೆ ಮನೆಯ ಸೌಂದರ್ಯವನ್ನ ಹೆಚ್ಚಿಸಲು ಎಂದಿಗೂ ಸಹ ಪ್ಲಾಸ್ಟಿಕ್ ಹೂವುಗಳನ್ನ ಅಥವಾ ನಕಲಿ ಹೂವುಗಳನ್ನ ಬಳಸಬಾರದು. ದೇವರ ಫೋಟೋಗಳಿಗೂ ಕೂಡ ಪ್ಲಾಸ್ಟಿಕ್ ಹೂವುಗಳನ್ನ ಬಳಸಬಾರದು. ಇದರಿಂದ ದಾರಿದ್ರ್ಯವು ಮನೆಗೆ ಬರುವ ಸಾಧ್ಯತೆಗಳೇ ಹೆಚ್ಚಾಗಿರುತ್ತದೆ. ಹಾಗೆಯೇ ಯಾವ ಮನೆಯಲ್ಲಿ ಬೆಕ್ಕುಗಳು ಅಳುವುದು ಮತ್ತು ಜಗಳವಾಡುವುದು ಈ ರೀತಿ ನಡೆಯುತ್ತಲೇ ಇದ್ದರೆ ಅದು ಒಂದು ಅಶುಭದ ಸಂಕೇತವಾಗಿರುತ್ತೆ. ಹಾಗಂತ ಬೆಕ್ಕುಗಳನ್ನ ಸಾಕುವುದು ತಪ್ಪು ಅಂತ ತಿಳಿಯಬೇಡಿ. ಬೆಕ್ಕುಗಳನ್ನ ಮನೆಯಲ್ಲಿ ಸಾಕುವುದರಿಂದ ಅವುಗಳು ಕೆಲವೊಂದು ಸೂಚನೆಗಳನ್ನ ಕೊಡುತ್ತವೆ. ಜೊತೆಗೆ ನೀವು ಎಂದಿಗೂ ಕೂಡ ಯಾವ ಮರಗಳಿಗೂ ಮೂತ್ರ ವಿಸರ್ಜನೆಯನ್ನ ಮಾಡಬಾರದು. ಯಾಕಂದ್ರೆ ಮರಗಳಲ್ಲಿ ದೇವಾನುದೇವತೆಗಳು ವಾಸ ಮಾಡ್ತಾರೆ ಅಂತ ಹೇಳಲಾಗುತ್ತದೆ. ಹೀಗಿರುವಾಗ ನೀವು ಮರಗಳಿಗೆ ಈ ರೀತಿ ಮಾಡೋದರಿಂದ ನಿಮಗೆ ಊಹಿಸಲೂ ಆಗದಷ್ಟು ಕಷ್ಟಗಳು ಬರುತ್ತವೆ. ಆದ್ದರಿಂದ ಎಂದಿಗೂ ಸಹ ಈ ತಪ್ಪನ್ನ ಮಾಡಲೇಬೇಡಿ. ಮತ್ತೆ ನಿಮ್ಮ ಮನೆಯಲ್ಲಿ ಮುರಿದ ಬಾಚಣಿಗೆಯನ್ನ ಇಡಲೇಬಾರದು. ಒಂದು ವೇಳೆ ನೀವು ಮುರಿದ ಬಾಚಣಿಗೆಯಿಂದ ಕೂದಲನ್ನ ಬಾಚುತ್ತಿದ್ದರೆ ಅದೊಂದು ತಪ್ಪು ಮಾರ್ಗವಾಗಿರುತ್ತದೆ. ನೀವು ಮುರಿದ ಬಾಚಣಿಗೆಯನ್ನ ಮನೆಯಲ್ಲಿ ಇಟ್ಟಿದ್ದರೆ ಅದರಿಂದ ಮನೆಗೆ ರಾಹುಕೇತುಗಳ ಆಗಮನವಾಗೋಕೆ ಸುಲಭವಾಗುತ್ತದೆ. ಹಾಗೆಯೇ ಹಲ್ಲಿನಿಂದ ಉಗುರುಗಳನ್ನ ಕಚ್ಚುವುದು ಕೂಡ ಕೆಟ್ಟ ಅಭ್ಯಾಸವಾಗಿರುತ್ತದೆ. ಹೀಗೆ ಮಾಡುವುದರಿಂದ ದಾರಿದ್ರ್ಯವು ನಿಮ್ಮನ್ನ ಹುಡುಕಿಕೊಂಡು ಬರುತ್ತದೆ ಮತ್ತು ಅದು ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ.
ಹಾಗೆಯೇ ಯಾರು ಬೆಳಗ್ಗಿನ ಸಮಯದಲ್ಲಿ ತುಂಬಾ ತಡವಾಗಿ ಎದ್ದೇಳ್ತಾರೋ ಅಂತವರ ಮನೆಗೂ ಕೂಡ ಬಡತನ ಬರುವ ಸಾಧ್ಯತೆ ಹೆಚ್ಚಾಗುತ್ತದೆ. ನಂತರ ಯಾವ ಮನೆಯಲ್ಲಿ ಸ್ತ್ರೀ ಅಥವಾ ಮಹಿಳೆ ಯಾವಾಗಲೂ ಅಳುತ್ತಿರುತ್ತಾಳೋ, ಯಾವಾಗಲೂ ಜಗಳವಾಡುತ್ತಿರುತ್ತಾಳೋ ಅಂತಹ ಮನೆಯಲ್ಲಿ ದಾರಿದ್ರ್ಯವು ಬರುತ್ತದೆ. ಏಕೆಂದರೆ ಸ್ತ್ರೀಯನ್ನು ಲಕ್ಷ್ಮೀದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಹೀಗಿರುವಾಗ ಅಂತಹ ಸ್ತ್ರೀ ಯಾವಾಗಲೂ ಮನೆಯಲ್ಲಿ ಕೂಗಾಡುತ್ತಾ, ಅಳುತ್ತಾ, ಜಗಳವಾಡುತ್ತಾ ಇದ್ದರೆ ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿಯು ವಾಸವಿರುವುದಿಲ್ಲ ಎಂದು ಹೇಳಲಾಗುತ್ತದೆ. ಹಾಗೆಯೇ ಶಾಸ್ತ್ರದಲ್ಲಿ ಊಟ ಮಾಡುವುದಕ್ಕೆ ಅದರದ್ದೇ ಆದಂಥ ನಿಯಮಗಳನ್ನ ಹೇಳಲಾಗಿದೆ. ಅವುಗಳನ್ನ ಹೊರತುಪಡಿಸಿ ಕೆಲವೊಂದಷ್ಟು ಜನರು ತಾವು ಮಲಗುವ ಹಾಸಿಗೆ ಮೇಲೇನೇ ಕುಳಿತು ಆಹಾರವನ್ನ ಸೇವಿಸುತ್ತಾರೆ. ಕುಟುಂಬದಲ್ಲಿನ ಯಾವುದೇ ಸದಸ್ಯ ಈ ತಪ್ಪನ್ನ ಮಾಡಿದರೆ ಮನೆಯ ಎಲ್ಲಾ ಸದಸ್ಯರು ಈ ಪರಿಣಾಮವನ್ನ ಎದುರಿಸಬೇಕಾಗುತ್ತದೆ. ಹಾಸಿಗೆಯ ಮೇಲೆ ಕುಳಿತು ಆಹಾರವನ್ನ ಸೇವಿಸುವುದು ನಾವು ಅನ್ನಪೂರ್ಣದೇವಿಗೆ ಅವಮಾನ ಮಾಡಿದಂತೆ ಆಗುತ್ತದೆ. ಇದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಕೋಪಗೊಂಡು ನಿಮ್ಮ ಮನೆಯನ್ನ ತೊರೆದು ಹೋಗಬಹುದು. ಇನ್ನು ಮುಖ್ಯವಾಗಿ ಸಂಜೆ ಸಮಯದಲ್ಲಿ ಹಾಲು, ಉಪ್ಪು, ಸಕ್ಕರೆ, ಎಣ್ಣೆ, ಹಣ ಈ ರೀತಿ ವಸ್ತುಗಳನ್ನ ಯಾರಿಗಾದರೂ ಬೇರೆ ಮನೆಯವರಿಗೆ ಕೊಡುವುದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಇದರಿಂದ ನಿಮ್ಮ ಮನೆಗೆ ಬಡತನ, ದಾರಿದ್ರ್ಯ ಬರುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೆ ಮನೆಯಲ್ಲಿ ನಿಂತ ಗಡಿಯಾರವನ್ನ ಇಡಬಾರದು. ಅದನ್ನ ಕೂಡಲೇ ಸರಿಪಡಿಸುವುದು ಉತ್ತಮ. ಇಲ್ಲವಾದರೆ ನಮಗೆ ಕೆಟ್ಟ ಸಮಯ ಬರುವ ಸಾಧ್ಯತೆಗಳು ಹೆಚ್ಚಾಗಿ ಬಡತನ ಬರಲು ಕಾರಣವಾಗುತ್ತದೆ. ಈ ರೀತಿ ನಮ್ಮ ಮನೆಯಲ್ಲಿ ನಡೆಯುವಂತ ಕೆಲ ಘಟನೆಗಳು ನಮಗೆ ಅನೇಕ ಸೂಚನೆಗಳನ್ನ ಕೊಡುತ್ತವೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.